ಸರ್ವರಿಗೂ ಶುಭವಾಗಲಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. ಪ್ರಿಯ ವೀಕ್ಷಕರೇ, ನಿಮಗೆ ಎಷ್ಟೇ ವರ್ಷಗಳಿಂದ ಯಾವುದೇ ಸಮಸ್ಯೆಗಳಿರಲಿ, ಅಂದರೆ health issues, B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulging, disc slip, disc bulging, disc slip ಮತ್ತು ಸಯಾಟಿಕಾ ಮತ್ತು neck pain, heel pain, knee pain, ಇದಕ್ಕೆ ವಿತೌಟ್ ಸರ್ಜರಿ ಸೊ ನಿಮಗೆ ಟ್ರೀಟ್ಮೆಂಟ್ ಸಿಗ್ತದೆ. Don't worry about it, so call me. So ಹಾಗೆ ನಿಮಗೆ hernia, acidity, gastric, P C O D, P C O S, irregular period, weight reduce ಮಾಡ್ಕೋಬೇಕಾದ್ರೆ ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೇ ರಾಸಾಯನಿಕಗಳು ಬಳಸದೆ, ಸೊ ನ್ಯಾಚುರಲಾಗಿ ನಿಮ್ಮ ವೆಯ್ಟನ್ನು ಹೇಗೆ ರೆಡ್ಯೂಸ್ ಮಾಡ್ಕೋಬೇಕು ಅನ್ನುವಂತಹ ಮೆಡಿಸನ್ಸ್ ನಮ್ಮಲ್ಲಿದೆ. ಸೊ ಯೋಗಗೆ ಜಾಯ್ನ್ ಆಗೋರು ಆಫ್ಲೈನ್, ಆನ್ಲೈನ್ ಕ್ಲಾಸ್ ಬೇಕಾದರೆ ಜಾಯ್ನ್ ಆಗಬಹುದು. ಬೆಂಗಳೂರಿನಲ್ಲಿ ಇರೋರು ನಮ್ಮ ಅಡ್ರೆಸ್ಸು ತ್ಯಾಗರಾಜನಗರ, ಶ್ರೀರಾಮ ರೋಡ್, ಬೆಂಗಳೂರು. ನಮ್ಮ contact number double nine four five one two three one two six. ಅದ್ರ ಜೊತೆಗೆ infertility, acidity, gastric, piles, fistula, fissure ಇರುವಂಥವರು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಅಲ್ಲೇ ನಿಮ್ಗೆ ಆಲ್ರೆಡಿ ನಂಬರ್ನ ಹೇಳಿದ್ದೀನಿ. ಸೊ ನಮ್ಮದು ಆ ವಿಡಿಯೋ ಮೇಲೂ ಕೂಡ ಆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ದಯಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ನಾಲ್ಕು ಸಾವಿರ ವಿಡಿಯೋಗಳಿದೆ. ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಯೋಗ, ಪ್ರಾಣಾಯಾಮ, ಧ್ಯಾನಕ್ಕೆ ಸಂಬಂಧಪಟ್ಟದ್ದು. ಹಾಗೂ ಸಾವಿರಾರು ಜನ ರೋಗಿಗಳು, ಲಕ್ಷಾಂತರ ಜನ ಅಂತ ಹೇಳ್ಬೋದು, ರೋಗಿಗಳು ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಕಂಪ್ಲೀಟ್ ಕ್ಯೂರ್ ಆಗಿರುವಂತಹವರು. ಸೊ ಅಕ್ಕ ಮಹಾದೇವಿಯವರ ಒಂದು ವಚನವಿದೆ, ಎಲ್ಲ ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ. ಅಂದರೆ ಎಲ್ಲರೂ ನನಗೆ ಎಲ್ಲ ಗೊತ್ತು ಅಥವಾ ಗೊತ್ತಿದ್ದು ಎಲ್ಲವನ್ನರಿತು ಫಲವೇನು, ತನ್ನ ತಾನರಿಯ ಬೇಕಲ್ಲದೆ. ನನ್ನನ್ನು ಮೊದಲು ನನ್ನನ್ನು ನಾನು ಅರಿತುಕೊಳ್ಳದೆ, ನನ್ನ ಕೆಪಾಸಿಟಿ, ನನ್ನ ಯೋಗ್ಯತೆ ಯೋಗ್ಯತೆ ನನ್ನ ಸ್ಕಿಲ್ಲು, ನನ್ನನ್ನು ಮೊದಲು ನಾನು ಅರ್ಥ ಮಾಡಿಕೊಳ್ಳದೆ, ನನ್ನಲ್ಲಿರುವಂತಹ ಆ ಒಂದು ದೈವಿ ಶಕ್ತಿ, ಆ ಒಂದು ಪಾಸಿಟಿವ್ ಎನರ್ಜಿ, ಸೊ ನನ್ನಲ್ಲಿರುವಂತಹ ಕಲೆಗಳು, ಸ್ಕಿಲ್ಗಳು, ನನ್ನಲ್ಲಿರುವಂತಹ ಒಂದು ಅಗಾಧ ಶಕ್ತಿಯನ್ನು ಮೊದಲು ನಾನು ತಿಳ್ಕೊಳ್ಳದೆ ಬೇರೆದೆಲ್ಲ ತಿಳ್ಕೊಂಡ್ರೆ ಪ್ರಯೋಜನ ಏನು?
ಅನ್ನುವುದು ಈ ಅಕ್ಕ ಮಹಾದೇವಿಯವರ ವಚನದ ಅರ್ಥ. ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ. ತನ್ನಲ್ಲಿ ಅರಿವು ಸ್ವಯಂ ಆಗಿರಲು, ತನ್ನಲ್ಲೇ ನನ್ನಲ್ಲೇ ಅರಿವಿದೆ, ಜ್ಞಾನ ಇದೆ. ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನ. ನನ್ನಲ್ಲಿ ಇರುವಂತಹ ಅರಿವು ಜ್ಞಾನವನ್ನು ನಾವು ಮೊದಲು ತಿಳ್ಕೊಂಡು ನನ್ನನ್ನು, ನನ್ನ ಕೆಪಾಸಿಟಿ, ನನ್ನ ಯೋಗ್ಯತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನೇ ಅವನದೇ ಆದಂತಹ ಕೆಲವೊಂದು ಕ್ವಾಲಿಟಿಗಳಿರ್ತದೆ. ಸೊ ಅವನಲ್ಲಿ ಬೇಕಾದಂತಹ ಅದ್ಭುತವಾದ ಶಕ್ತಿ ಇರ್ತದೆ. ಮೊದಲು ಆ ಅದ್ಭುತ ಶಕ್ತಿಗಳನ್ನು ನೀವು ತಿಳ್ಕೋಬೇಕು. ಆ ನಂತರ ನಿಮ್ಮಲ್ಲಿರುವಂತಹ ಜ್ಞಾನವನ್ನು ಬೇರೆಯವರಿಗೆ ನೀವು ಪ್ರಸರಿಸಬೇಕು, ತಿಳಿಸಬೇಕು. ಇದನ್ನು ಮೊದಲು ತನ್ನಲ್ಲಿ ಅರಿವು ಸ್ವಯಂ ಆಗಿರಲು, ನನ್ನಲ್ಲೇ ಆ ಅರಿವಿದೆ, ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಳ್ಳೋದೇನಿದೆ, ಮೊದಲು ಅದನ್ನು ಒಳ್ಳೆ ಗುರುವಿನ ಮುಖಾಂತರ ನಿನ್ನಲ್ಲಿರುವಂತಹ ಅರಿವನ್ನು ನೀನು ಅರಿತ್ಕೋ. ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನಿಯ ಚನ್ನಮಲ್ಲಿಕಾರ್ಜುನಯ್ಯ. ನೀನು ಹರಿವಾಗಿ, ನೀನೇ ನನಗೆ ಹರಿವು, ಗುರುವೇ ಹರಿವು, ದೈವವೇ ಹರಿವು, ನೀನರಿವಾಗಿ. ಸೊ ಮುಂದು ತೋರಿದ ಕಾರಣ ಅಂದರೆ ಮುಂದೆ ನೀನು ದಾರಿ ತೋರ್ತೀಯಲ್ಲ, ಆ ಕಾರಣ ನಿಮ್ಮಿಂದ ನಿಮ್ಮ ನರಿಯದೇನಯ್ಯ ಪ್ರಭುವೇ, ನಿಮ್ಮಿಂದ ನಿಮ್ಮ ನರಿಯದೇನಯ್ಯ. ಮೊದಲು ಗುರುವನ್ನ ದೈವವನ್ನು ಹರಿತ್ಕೋಬೇಕು, ಮೊದಲು ನಿಮ್ಮನ್ನು ಹರಿತ್ಕೋಬೇಕು, ಮೊದಲು ದೈವವನ್ನು ಹರಿತ್ಕೋಬೇಕು, ಗುರುವನ್ನು ಹರಿತ್ಕೋಬೇಕು. ಗುರುವು ಯಾವತ್ತೂ ಒಂದೇ ಸಾರಿ ದೈವವಾಗಲಿ ಗುರುವಾಗಲಿ ನಿಮಗೆ ಇಮ್ಮಿಡಿಯೇಟಾಗಿ ಯಾವುದನ್ನು ಕೂಡ ಕೊಡೋದಿಲ್ಲ. ಸೊ ಅಲ್ಲಿ ನಿಮ್ಮ ಶಿಷ್ಯ ಕರೆಕ್ಟಾಗಿದ್ದಾನ, ಅವನಿಗೆ ಎಷ್ಟು ಕೆಪಾಸಿಟಿ ಇದೆ, ಅವನಿಗೆ ಸ್ಟೆಪ್ ಬೈ ಸ್ಟೆಪ್ ಯಾವ್ಯಾವ ಜ್ಞಾನಗಳನ್ನು ಕೊಡಬೇಕು, ನೀವು ಕಾದು ನೋಡಬೇಕು. ನಿಮ್ಗೆ ಅಟ್ ಎ ಟೈಮ್ ನಿಮಗೆ ಬೇಕಾದ್ದು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಯಾವುದು ಅಷ್ಟೇ ಈಸಿಯಾಗಿ ಬೇಕಾದಂಥ ಬೇಡದಿರುವಂತಹದ್ದು ನಿಮ್ಗೆ ಈಸಿಯಾಗಿ ಬೇಕಾದಷ್ಟು ಸಿಗ್ತದೆ. ಸಿಗುವಂತಹದಕ್ಕೆ ನಾವು ಕಾಯಬೇಕು. ನಾವು ಅದನ್ನೇ ಮಾಡಿರೋದು, ನೀವು ಅದನ್ನೇ ಮಾಡಿ. ಸೊ ಹಾಗಾಗಿ ನಮ್ಮ ಹರಿವು ನಮ್ಮಲ್ಲೇ ಇದೆ. ಆ ಹರಿವನ್ನು ತಿಳಿಸ್ಕೊಡುವಂತಹ ಗುರು ದೈವವನ್ನು ನಂಬಿ ನಿಮಗೆ ಒಳ್ಳೆಯದಾಗ್ತದೆ. ಸೊ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವುದೇ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಸೊ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಾವು ಬೆಂಗಳೂರಿನ ತ್ಯಾಗರಾಜನಗರದಲ್ಲಿರುವಂತಹದ್ದು. ನಿಮಗೆ ನಿಮ್ಮ ಕಾಯಿಲೆಗಳಿಗೆ ಕೊರಿಯರ್ ಮುಖಾಂತರ ಮೆಡಿಸಿನ್ಸ್ಗಳನ್ನು ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ನಮಗೆ ನೀವು ನಾನು ಹೇಳಿದಂತಹ ರಿಪೋರ್ಟ್ಗಳನ್ನು ಕಳಿಸ್ಕೊಡಿ. ಎಲ್ಲದಕ್ಕೂ ಅಲ್ಲ, ಕೆಲವೊಂದಕ್ಕೆ ಬೇಕಾಗುತ್ತೆ, ಕೆಲವೊಂದಕ್ಕೆ ನಿಮ್ಮ ಸಿಂಪ್ಟಮ್ಸ್ ಹೇಳಿದ್ರೆ ಕೆಲವೊಂದಕ್ಕೆ ಮೆಡಿಸಿನ್ಸ್ಗಳನ್ನು ಕಳಿಸ್ಬೋದು. ಇನ್ನು ಕೆಲವು ಪೇಷೆಂಟ್ಗಳನ್ನು ನೇರವಾಗಿ ನೋಡಬೇಕಾಗ್ತದೆ. ಸೊ ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು.